मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಹಣಕಾಸು ವರ್ಷದಲ್ಲಿ ಆರು ರಾಷ್ಟ್ರೀಯ ಪಕ್ಷಗಳು ಒಟ್ಟು ಐದು ಸಾವಿರದ ಎಂಟುನೂರ ಇಪ್ಪತ್ತು ಕೋಟಿ ಆದಾಯ ಗಳಿಸಿರೋದಾಗಿ ಹೇಳ್ಕೊಂಡಿವೆ. ಈ ಪೈಕಿ ಬಿಜೆಪಿಯ ಆದಾಯ ಒಟ್ಟು ನಾಲ್ಕು ಸಾವಿರದ ಮುನ್ನೂರ ನಲವತ್ತು ಕೋಟಿ, ಅಂದ್ರೆ ಆರು ರಾಷ್ಟ್ರೀಯ ಪಕ್ಷಗಳ ಒಟ್ಟು ಆದಾಯದ ಶೇಕಡ ಎಪ್ಪತ್ತೈದರಷ್ಟಿದೆ ಈ ಬಿಜೆಪಿ ಆದಾಯ ಅಂತ ಅಸೋಸಿಯೇಷನ್ ಫಾರ್ ಡೆಮಾಕ್ರೆಟಿಕ್ ರಿಫಾರ್ಮ್ಸ್ ಸಂಸ್ಥೆ ವರದಿಯನ್ನ ತಿಳಿಸಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಹಣಕಾಸು ವರ್ಷದಲ್ಲಿ ಆರು ರಾಷ್ಟ್ರೀಯ ಪಕ್ಷಗಳು ಒಟ್ಟು ಮೂರು ಸಾ ಮೂರು ಸಾವಿರದ ಎಪ್ಪತ್ತೇಳು ಕೋಟಿ ಆದಾಯ ಗಳಿಸಿರೋದಾಗಿ ಹೇಳ್ಕೊಂಡಿದ್ವು. ಈ ಪೈಕಿ ಬಿಜೆಪಿಯ ಆದಾಯ ಒಟ್ಟು ಎರಡು ಸಾವಿರದ ಮುನ್ನೂರ ಅರವತ್ತೊಂದು ಕೋಟಿ ಇತ್ತು. ಆದ್ರೆ ಈ ಬಾರಿ ಬಿಜೆಪಿ ಆದಾಯ ಶೇಕಡ ಶೇಕಡ ಎಂಬತ್ಮೂರು ಪಾಯಿಂಟ್ ಎಂಬತ್ತೈದರಷ್ಟು ಹೆಚ್ಚಾಗಿದೆ ಅಂತ ಹೇಳಿ ಎಡಿಆರ್ ವರದಿಯಲ್ಲಿ ಹೇಳಿದೆ. ಅತಿ ಹೆಚ್ಚು ಆದಾಯ ಇರುವ ಎರಡನೇ ಪಕ್ಷವಾಗಿ ಕಾಂಗ್ರೆಸ್ ಗುರುತಿಸಿಕೊಂಡಿದೆ. ಈ ಪಕ್ಷವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಹಣಕಾಸು ವರ್ಷದಲ್ಲಿ ಒಂದು ಸಾವಿರದ ಇನ್ನೂರ ಇಪ್ಪತ್ತೈದು ಕೋಟಿ ಆದಾಯವನ್ನ ಗಳಿಸಿದೆ. ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಏಳ್ನೂರ ಏಳ್ನೂರ ಎಪ್ಪತ್ತೆರಡು ಪಾಯಿಂಟ್ ಎಪ್ಪತ್ನಾಲ್ಕು ಕೋಟಿಯಷ್ಟು ಅದರ ಆದಾಯ ಇತ್ತು. ಈ ಬಾರಿ ಸಿಪಿಐಎಂ ನೂರ ಅರವತ್ತೇಳು ಪಾಯಿಂಟ್ ಅರವತ್ಮೂರು ಕೋಟಿ ಆದಾಯವನ್ನ ಘೋಷಿಸಿದ್ರೆ, ಬಿಎಸ್ಪಿ ಅರವತ್ನಾಲ್ಕು ಪಾಯಿಂಟ್ ಎಪ್ಪತ್ತೇಳು ಕೋಟಿಯಷ್ಟು, ಎಎಪಿ ಆಪ್ ಇಪ್ಪತ್ತೆರಡು ಪಾಯಿಂಟ್ ಅರವತ್ತೆಂಟು ಕೋಟಿ ಮತ್ತು ನ್ಯಾಷನಲ್ ಪೀಪಲ್ಸ್ ಪಾರ್ಟಿ ಇಪ್ಪತ್ತೆರಡು ಪಾಯಿಂಟ್ ನಲವತ್ನಾಲ್ಕು ಲಕ್ಷ ಆದಾಯವನ್ನ ಗಳಿಸಿಕೊಂಡಿದೆ. ಸ್ವಯಂ ಪ್ರೇರಿತ ಕೊಡುಗೆಯಾಗಿ ಬಿಜೆಪಿ ಮೂರು ಸಾವಿರದ ಒಂಬೈನೂರ ಅರವತ್ತೇಳು ಪಾಯಿಂಟ್ ಹದಿನಾಲ್ಕು ಕೋಟಿ ಕೋಟಿಯಷ್ಟು ಇದ್ರೆ ಕಾಂಗ್ರೆಸ್ ಹದ್ನ ಹನ್ನೊಂದು ಸಾವಿರದ ಹನ್ನೊಂದು ಸಾವಿರದ ನೂರ ಇಪ್ಪತ್ತೊಂಬತ್ತು ಕೋಟಿ, ಸಿಪಿಐಎಂ ಎಪ್ಪತ್ನಾಲ್ಕು ಪಾಯಿಂಟ್ ಎಂಬತ್ತಾರು ಕೋಟಿ, ಎಎಪಿ ಇಪ್ಪತ್ತೆರಡು ಪಾಯಿಂಟ್ ಹದಿಮೂರು ಕೋಟಿ ಮತ್ತು ಎನ್ ಪಿ ಪಿ ಈ ಪಕ್ಷ ಹದಿನೇಳು ಪಾಯಿಂಟ್ ಅರವತ್ತೊಂಬತ್ತು ಲಕ್ಷವನ್ನು ಸ್ವಯಂ ಪ್ರೇರಿತ ಕೊಡುಗೆಯಾಗಿ ಗಳಿಸಿಕೊಂಡಿವೆ. ಇದರಲ್ಲಿ ಬಿಜೆಪಿ ಒಂದು ಸಾವಿರದ ಆರುನೂರ ಎಂಬತ್ತೈದು ಪಾಯಿಂಟ್ ಅರವತ್ತೆರಡು ಅರವತ್ತೆರಡು ಕೋಟಿ ಅಥವಾ ಒಟ್ಟು ಆದಾಯದ ಶೇಕಡ ಮೂವತ್ತೆಂಟು ಪಾಯಿಂಟ್ ಎಂಬತ್ನಾಲ್ಕರಷ್ಟು ಚುನಾವಣಾ ಬಾಂಡ್ಗಳ ಮೂಲಕ ಪಡೆದಿದೆ. ಕಾಂಗ್ರೆಸ್ ಎಂಟುನೂರ ಇಪ್ಪತ್ತೆಂಟು ಪಾಯಿಂಟ್ ಮೂವತ್ತಾರು ಕೋಟಿ ಇದರಲ್ಲಿ ಗಳಿಸ್ಕೊಂಡಿದೆ, ಅಂದ್ರೆ ಶೇಕಡ ಅರವತ್ತೇಳು ಪಾಯಿಂಟ್ ಅರವತ್ತೊಂದು. ಎಎಪಿ ಚುನಾವಣಾ ಬಾಂಡ್ ಮೂಲಕ ಹತ್ತು ಪಾಯಿಂಟ್ ಹದಿನೈದು ಕೋಟಿ ಪಡೆದಿರೋದಾಗಿ ಘೋಷಿಸಿಕೊಂಡಿದೆ. ಉಳಿದಂತೆ ಸಿಪಿಐ ಎಂ, ಬಿಎಸ್ಪಿ ಮತ್ತು ಎನ್ ಸಿ ಪಿ ಚುನಾವಣಾ ಬಾಂಡ್ ಮೂಲಕ ಯಾವುದೇ ಹಣವನ್ನ ಸ್ವೀಕರಿಸಿಲ್ಲ ಅಂತ ಹೇಳಿವೆ. ಬಿಜೆಪಿಯ ಮತ್ತೊಂದು ಪ್ರಮುಖ ಆದಾಯದ ಮೂಲ ಎಂದ್ರೆ ಠೇವಣಿಗಳ ಮೇಲಿನ ಬಡ್ಡಿ ಮುನ್ನೂರ ಅರವತ್ತೊಂಬತ್ತು ಕೋಟಿ ಆಗಿದೆ. ಎಲ್ಲಿ ನೋಡಿ, ಬಿಜೆಪಿಗೆ ಠೇವಣಿ ಮೇಲೆ ಬಡ್ಡಿನೇ ಇಷ್ಟೊಂದು ಬಂದಿದೆ. ಇದು ಕೊನೆಯಲ್ಲಿ ಹೇಳ್ತೀನಿ ಅದೇನು ಅದು ಯಾವ ರೀತಿ ಗಳಿಸಿದ್ದಾರೆ ಅಂತ. ಈ ಆಗಿದ್ರೆ ಕೂಪನ್ ನೀಡುವ ಮೂಲಕ ಕಾಂಗ್ರೆಸ್ ಐವತ್ತೈದು ಐವತ್ತೆಂಟು ಪಾಯಿಂಟ್ ಐವತ್ತೈದು ಕೋಟಿ ಆದಾಯವನ್ನ ಸಂಗ್ರಹಿಸಿಕೊಂಡಿದೆ. ಪಕ್ಷದ ಚಂದಾದಾರಿಕೆಯ ಮೂಲಕ ಸಿಪಿಐಎಂ ನಲವತ್ತೊಂಬತ್ತು ಪಾಯಿಂಟ್ ಎಂಟು ಕೋಟಿ ಗಳಿಸಿದ್ರೆ, ಬಿಎಸ್ಪಿ ಬ್ಯಾಂಕ್ ಬಡ್ಡಿ ಮೂಲಕ ಮೂವತ್ತೆಂಟು ಪಾಯಿಂಟ್ ಹದಿನೆಂಟು ಕೋಟಿಯಷ್ಟು ಗಳಿಸಿಕೊಂಡಿದೆ. ಬಿಜೆಪಿ, ಕಾಂಗ್ರೆಸ್ ಮತ್ತು ಸಿಪಿಐಎಂ ಆದಾಯದಲ್ಲಿ ಹೆಚ್ಚಳ ಕಂಡ್ರೆ ಎ ಆಪ್ ಪಕ್ಷ ಮತ್ತು ಎನ್ ಸಿ ಪಿ ಕ್ಷಮಿಸಿ ಎನ್ ಪಿ ಪಿ ಮತ್ತು ಬಿಎಸ್ಪಿ ಕೂಡ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಕ್ಕೆ ಹೋಲಿಸಾದ್ರಲ್ಲಿ ಆದಾಯದಲ್ಲಿ ಕುಸಿತ ದಾಖಲಿಸಿವೆ. ಇಲ್ಲಿ ಕಾಂಗ್ರೆಸ್ ವಿಚಾರಕ್ಕೆ ಬಂದ್ರೆ ಕಾಂಗ್ರೆಸ್ ಎಲ್ಲೂ ಕಂಪೇರ್ ಮಾಡೋಕ್ಕಾಗಲ್ಲ ಬಿಜೆಪಿ ಜೊತೆ. ಬಿಜೆಪಿ ಇವತ್ತು ಬರೀ ನಮ್ಮ ದೇಶದ ಅತಿ ಹೆಚ್ಚು ರಿಚೆಸ್ಟ್ ಪಾರ್ಟಿ ಅಲ್ಲ, ಇಡೀ ವಿಶ್ವಕ್ಕೆ ಅದು ರಿಚೆಸ್ಟ್ ಪಾರ್ಟಿ. ಇವತ್ತು ಎಲಾನ್ ಮಸ್ಕು ಸಹ ಇವ್ರ ಹತ್ರ ಕಲ್ತ್ಕೋಬೇಕು ಹೇಗೆ ಪಾರ್ಟಿನ ರಿಚ್ ಮಾಡ್ಬೇಕು ಅನ್ನೋದನ್ನ. ಯಾಕಂದ್ರೆ ಇವ್ರಿಗೆ ನಮ್ ಇವ್ರ ಬಾಸ್ ಇವಾಗ ನಾವು ಕರ್ನಾ ನಾವು ರಾಷ್ಟ್ರದ ಜನತೆ ಅಲ್ಲ, ಇವ್ರ ಬಾಸ್ ಎಲಾನ್ ಮಸ್ಕ್ ಮತ್ತು ಟ್ರಂಪ್, ಡೊನಾಲ್ಡ್ ಟ್ರಂಪ್, ಇವರ ಮೋದಿ ಮತ್ತು ಅಮಿತ್ ಶಾ ಬಾಸ್ಗಳೀಗ ಅವರು. ಯಾಕಂದ್ರೆ ಇವರು ದೇಶದ ಎಲ್ಲ ಎಲ್ಲ ಒಂದು ಆದಾಯದ ಮೂಲವನ್ನ ಅವ್ರಿಗೆ ಬಿಟ್ಕೊಡಕ್ಕೆ ತಯಾರಾಗಿದ್ದಾರೆ. ಮತ್ತು ಈ ಇವ್ರ ಕಂಟ್ರೋಲ್ ಇದ್ದಾಗ ಏನು ಒಂದು ಚುನಾವಣಾ ಬಾಂಡ್ ಅನ್ನ ಅಕ್ರಮ ಅಂತ ಹೇಳಿ ಇವತ್ತು ಏನು ಚಂದ್ರಚೂಡ್ ರಿಟೈರ್ಡ್ ಆಗಿದ್ದಾರೆ, ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರಾಗಿದ್ದವರು ಇವತ್ತು ಎಲ್ಲ ಕಡೆ ಕ್ಲೀ ವಾಷಿಂಗ್ ಪೌಡರ್ ನಿರ್ಮಾ ಹಾಕೊಂಡು ಅವರೇ ಕ್ಲೀನ್ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲ ಅವತ್ ಹಾಗಿತ್ತು ಹೀಗಿತ್ತು ಅಂತ ಹೇಳಿ. ಆದ್ರೆ ಬಿ ಬಿ ಸಿ ಅಲ್ಲಿ ನಾನು ನೋಡ್ದೆ, ಆ ಆ ಸಂದರ್ಶನದಲ್ಲಿ ಅವ್ರಿಗೆ ಮಾತನಾಡಕ್ ಕೇಳಿದಷ್ಟು ಕ್ವಶನ್ಗೆ ಉತ್ತರ ಹೇಳಿ ಅಂತ ಹೇಳ್ತಾರೆ. ಆ ಒಂದು ಆ ಬಾಯ್ ಬಾಯ್ ಮಾಡಿ ಕೇಳೋಷ್ಟು ತಾಕತ್ತು ನಮ್ಮ ಗೋಧಿ ಪತ್ರಕರ್ತರಿಗಿಲ್ಲ. ಆದ್ರೆ ಯಾ ಆ ಟೈಮಲ್ಲಿ ಅವರು ಒಂದು ತೀರ್ಪನ್ನ ಕೊಟ್ರು, ಚುನಾವಣಾ ಬಾಂಡ್ ಮೂಲಕ ಏನು ಆದ ಸಂಗ್ರಹಿಸೋದು ಆದಾಯ ಅಕ್ರಮ ಅಂತ ಹೇಳಿದ್ರು. ಆದ್ರೆ ಆ ಆ ಹಣವನ್ನ ಏನ್ ಮಾಡ್ಬೇಕು, ಯಾರ ಹತ್ರ ಉಳಿಸ್ಬೇಕು, ಆ ವಾಪಸ್ ತಗೋಬೇಕಾ ಸರ್ಕಾರಕ್ಕೆ, ಆ ವಿಷಯವನ್ನ ಅವರು ಯಾವುದೇ ತೀರ್ಮಾನ ಕೊಡದೆ ಬಿಟ್ರು. ಹಾಗಾಗಿ ಈ ಆದಾಯ ಏನು ಬಿಜೆಪಿಗೆ ಅತಿ ಹೆಚ್ಚು ಕಿಕ್ ಬ್ಯಾಕ್ ತಗೊಂಡಿದೆ, ಬೇ ಆ ದಂದಾಲೋ ಅಂತ ಏನೋ ಒಂದು ಹೇಳ್ತಾರೆ. ಆ ರೀತಿ ಆದಾಯವನ್ನ ಗಳಿಸ್ಕೊಂಡು ಇಡೀ ವಿಶ್ವದಲ್ಲೇ ಒಂದ್ ರೀತಿ ಯಾವ ರೀತಿ ಆ ಕುತಂತ್ರ ರಾಜಕೀಯವನ್ನ ಮಾಡ್ಬೇಕು, ಪ್ರಜಾಪ್ರಭುತ್ವ ರಾಜಕೀಯವನ್ನ ಮಾಡೋದ್ ಮೊದ್ಲಿಗೆ ಬದ್ಲಿಗೆ ಅನ್ನೋದನ್ನ ಹೇಳ್ಕೊಟ್ಟದ್ದು ಅಮಿತ್ ಶಾ ಅಂತ ಹೇಳ್ಬೇಕಾಗ್ತದೆ. ಆ ದಂದಾಲೋ ಬಂದಾದೋ ಬಂದಾದೋ ದಂದಾಲೋ ಅಂತ ಹೇಳಿ ಮಾಡ್ಕೊಂಡವ್ರು ಇವರು. ಈ ಹಣ ಅವ್ರ ಹತ್ರನೇ ಉಳ್ಕೊಂಡಿದೆ. ಕಾಂಗ್ರೆಸ್ ಪಕ್ಷ ಇವ್ರಿಗೆ ಹೋಲ್ಸಿದ್ರೆ ಏನೇನು ಅವ್ರ ಅವ್ರ ಆದಾಯ ಇವತ್ತು ಈ ವರ್ಷ ಈ ಈಗಾಗ್ಲೇ ಹೇಳಿದಾಗೆ ಅವ್ರ ಆದಾಯ ಎಷ್ಟಿದೆ ಅಂದ್ರೆ ಐದು ಸಾವಿರದ ಎಲ್ಲಾ ಪಕ್ಷಗಳು ಸೇರಿ ಒಟ್ಟು ಆರು ಪಕ್ಷಗಳು ಒಟ್ಟು ಐದು ಸಾವಿರದ ಎಂಟುನೂರ ಇಪ್ಪತ್ತು ಕೋಟಿ ಆದಾಯ ಇರೋದಾಗಿದೆ ಅಲ್ಲಿ. ಅದ್ರಲ್ಲಿ ಕಾಂಗ್ರೆಸ್ ಎಷ್ಟಿದೆ ಅಂದ್ರೆ ಕಾಂಗ್ರೆಸ್ ಹನ್ನೊಂದು ಸಾವಿರದ ಸ್ವಯಂ ಪ್ರೇರಿತ ಪಡ್ಕೊಂಡಿದ್ದು ಹನ್ನೊಂದು ಸಾವಿರದ ನೂರ ಇಪ್ಪತ್ತೊಂಬತ್ತು ಕೋಟಿ ಇದ್ರೆ, ಬಿಜೆಪಿ ಮೂರು ಸಾವಿರ ಮೂರು ಸಾವಿರದ ಒಂಬೈನೂರ ಅರವತ್ತೇಳು ಕೋಟಿ. ಎಲ್ಲಿಗೆ ಎಲ್ಲಿಗೆ ಅಂದ್ರೆ ಕಾಂಗ್ರೆಸ್ಗೆ ಯಾವ ಇತಿಹಾಸ ಇದೆ ಅಂದ್ರೆ ಅದು ಒಂದು ಸೆಂಚುರಿಯನ್ನ ಬಾರಿಸಿರುವಂತ ಪಕ್ಷ, ಅದು ಸ್ವಾತಂತ್ರ್ಯ ಬರೋಕ್ ಮುಂಚೆನೆ ಶುರುವಾಗಿದ್ದಂತ ಪಕ್ಷ ಕಾಂಗ್ರೆಸ್. ಆ ಕಾಂಗ್ರೆಸ್ ಪಕ್ಷಕ್ಕೆ ಇಷ್ಟು ನಿರಂತರವಾಗಿ ಆಡಳಿತ ಮಾಡಿದ್ರು ಅವರು ಇಷ್ಟೊಂದು ಆದಾಯವನ್ನ ಅವ್ರ ಪಕ್ಷವನ್ನ ರಿಚೆಸ್ಟ್ ಪಾರ್ಟಿ ಮಾಡೋಕೆ ಸಾಧ್ಯವಾಗ್ಲಿಲ್ಲ. ಆದ್ರೆ ಬಿಜೆಪಿ ಬರೀ ಹನ್ನೆರಡೇ ವರ್ಷದಲ್ಲಿ ಹನ್ನೆರಡೇ ವರ್ಷದಲ್ಲಿ ರಿಚೆಸ್ಟ್ ಪಾರ್ಟಿಯನ್ನಾಗಿ, ವಿಶ್ವದಲ್ಲೇ ರಿಚೆಸ್ಟ್ ಪಾರ್ಟಿಯನ್ನಾಗಿ ಅವ್ರ ಪಾರ್ಟಿಯನ್ನ ಕಟ್ಟಿದ್ದಾರೆ. ಯಾವ ರೀತಿ ಕಟ್ರು ಕಟ್ಟಿದ್ರು ಅನ್ನೋದನ್ನ ಇವತ್ತು ಅವರು ಮಾಧ್ಯಮಗಳಿಗೆ ಅಥವಾ ಇಡೀ ವಿಶ್ವಕ್ಕೆ ಹೇಳ್ಕೊಡ್ಬೇಕಾಗಿದೆ. ಆ ರೀತಿ ಬಿಜೆಪಿ ಅಂದ್ರೆ ಉದ್ಯಮಿಗಳನ್ನ ಇಟ್ಕೊಂಡಿರೋದೇ ಕೈಯಲ್ಲಿ ಅವರು ಪಕ್ಷವನ್ನ ಈ ರೀತಿ ಅವ್ರಿಗೆ ಬಡವ್ರಿಗೆ ಅಥವಾ ಆ ರೈತರಿಗೆ ಯಾಕೆ ಸಾಲ ಮನ್ನಾ ಮಾಡಲ್ಲ ಅಂದ್ರೆ ಅವ್ರು ಮಾಡಿದ್ರೆ ವಾಪಸ್ ಏನು ಬರಲ್ಲ. ಆದ್ರೆ ಇವ್ರಿಗೆ ದಂಡ ಆ ದಂಡ ಮಾಡ್ಕೊಳಕ್ಕೆ ಅವರು ಯಾರಾದ್ರೂ ಅವ್ರಿಗೆ ಕಿಕ್ ಬ್ಯಾಕ್ ಪಡಿಬೇಕು ಅಂದ್ರೆ ಈ ಉದ್ಯಮಿಗಳನ್ನ ಇಟ್ಕೊಂಡಿರ್ತಾರೆ. ಅವ್ರಿಗೆ ಇಷ್ಟು ಈ ದೇಶ ಏನು ಯಾರಪ್ಪಂದ ಅವ್ರಪ್ಪಂದಲ್ಲ, ದೇಶ ಜನರದ್ದು. ಆ ಜನರದ್ದು ದೇಶ ಅವ್ರ ತೆರಿಗೆ ಕಟ್ಟೋದೇನು ಏನೋ ಇವ್ರು ಇವ್ರು ಯಾರು ರಾಜಕೀಯ ನಾಯಕರು ಯಾರ ಮನೆಯಿಂದನೂ ದುಡ್ಡು ತಂದು ಇಡೀ ದೇಶನ ನಡೆಸಲ್ಲ. ಅವ್ರ ಮನೆಯಿಂದ ದುಡ್ಡು ತಂದು ನಡೆಸಿದ್ರೆ ಅವ್ರಿಗೆ ದುಃಖ ಆಗ್ತಾ ಇತ್ತು, ಈ ರೀತಿ ಆಗ್ತಾ ಇದೆ ಅಂತ. ಆದ್ರೆ ಯಾರ್ದೋ ದುಡ್ಡು ಎಲ್ಲ ಮುಂದ್ ಜಾತ್ರೆ ಮಾಡಕ್ಕೆ ಒಂದು ಗ್ಯಾಂಗ್ ತರ ಸೇರ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ ರಾಜಕೀಯ ನಾಯಕರು. ಇವತ್ತು ಈ ರೀ ಆ ಗ್ಯಾಂಗ್ ನಲ್ಲಿ ಜಾಸ್ತಿ ಅತಿ ಹೆಚ್ಚು ಮೇಲ್ಗೈ ಸಾಧಿಸಿರೋದು ಅಂದ್ರೆ ಬಿಜೆಪಿ. ಈ ಬಿಜೆಪಿ ಆ ಈ ರೀತಿ ಅದು ತಪ್ಪ, ನಮ್ಗೆ ಚುನಾವಣಾ ಅಕ್ರಮ ಈ ರೀತಿ ಮಾಡಿದ್ದು, ಚುನಾವಣಾ ಅಕ್ರಮ ಆ ರೀತಿ ಅವ್ರ ಹತ್ರ ಬಾಂಡ್ಗಳನ್ನ ಇಸ್ ತೆಗೆದುಕೊಂಡಿದ್ದು, ಮತ್ತೆ ಅವ್ರಿಗೆ ಏನ್ ಫೇವರ್ ಮಾಡ್ಕೊಟ್ರಿ, ಯಾವ ಎಲ್ಲ ಫೇವರ್ ಆಯ್ತು ಅವ್ರಿಗೆ, ಇದು ಡೀಟೇಲ್ ತನಿಖೆ ಆಗ್ಲೇ ಇಲ್ಲ. ಆ ತನಿಖೆ ಆಗಿದ್ರೆ ಎಲ್ಲರ ಹಣೆ ಬರ ಗೊತ್ತಾಗ್ತಾ ಇತ್ತು. ಹಾಗಾದ್ರೆ ಕಾಂಗ್ರೆಸ್ ಪಕ್ಷ ಇವರು ಹದ್ನ ಹನ್ನೆರಡು ವರ್ಷದಲ್ಲಿ ಇಷ್ಟೊಂದು ಹಣವನ್ನ ಮಾಡೋಕ್ ಸಾಧ್ಯ ಆಯ್ತು ಅಂದ್ರೆ ಕಾಂಗ್ರೆಸ್ ಪಕ್ಷ ಯಾಕೆ ಮಾಡ್ಲಿಲ್ಲ ಅನ್ನೋದನ್ನ ಇಲ್ಲಿ ನಾವು ಲೆಕ್ಕ ಹಾಕೋಬೇಕಾಗ್ತದೆ. ಅಂದ್ರೆ ಕಾಂಗ್ರೆಸ್ ಪಕ್ಷ ಸಾಮಾಜಿಕವಾಗಿ ಕೆಲಸ ಮಾಡಿದೆ, ಬಿಜೆಪಿ ಕೆಲಸ ಮಾಡಿದ್ದು ಕೇವಲ ಅವರು ಆ ಏನು ಉದ್ದಿಮೆದಾರರಿಗೂ ಬಿಟ್ಟು ಏನ್ ಕೆಲಸ ಮಾಡ್ಲಿಲ್ಲ, ದುಡ್ಡು ತೆಗೆದುಕೊಂಡ್ರು ಅವ್ರಿಗೆ ಕೆಲಸ ಮಾಡಕ್ಕೆ ಅನುಮತಿ, ಓನ್ಲಿ ಸೈನ್ ಹಾಕೋಕಷ್ಟೇ ಅವ್ರಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡು ಹಣವನ್ನ ತೆಗೆದುಕೊಂಡಿದ್ದಾರೆ. ಇದನ್ನ ಕೇಳೋರು ಯಾರು ಇಲ್ಲ. ಏನ್ ಕೇಳಿದ್ರೆ ಆ ಇವರು ಈ ರೀತಿ ಅವೈಜ್ಞಾನಿಕವಾಗಿ ಒಂದು ಸರ್ಕಾರವನ್ನ ನಡೆಸಿದ್ರಿಂದ ಇವತ್ತು ಸರ್ಕಾರ ಯಾವ ರೀತಿಯಲ್ಲೂ ಪ ಒಂದು ಆಡಳಿತ ಕೊಡುವ ನಿಟ್ಟಿನಲ್ಲಿ ಯಾವುದೇ ಒಂದು ಸಾಧನೆಯನ್ನ ಮಾಡೋಕ್ ಸಾಧ್ಯ ಇಲ್ಲ. ಇದನ್ನ ನಿರ್ಮಲಾ, ಆರ್ಥಿಕ ಸಚಿವೆ ನಿರ್ಮಲಾ ಅವ್ರನ್ನ ಕೇಳಿದ್ರೆ ನಮ್ಮ ಹಣದ ಏನು ರೂಪಾಯಿ ಬೆಲೆ ಕುಸಿತಾ ಇದೆ, ಡಾಲರ್ ಏರ್ತಾ ಇದೆ, ಡಾಲರ್ಗೆ ಕಾಂಪೀಟ್ ಮಾಡಬಾರ್ದು ಅಂತ ಇವರೇ ಇದೇ ಇದೇ ಇವರು ಅಧಿಕಾರ ಹಿಡಿಯೋಕ್ ಮುಂಚೆ ರೂಪಾಯಿ ಮೌಲ್ಯ ಕುಸಿತಾ ಇದೆ ಅಂತಾನೆ ಗಲಾಟೆ ಮಾಡ್ತಾ ಇವರು ಅಧಿಕಾರ ಹಿಡಿದವರು. ಇವ್ರಿಗೆ ಎರಡು ನಾಲ್ಗೆ, ಒಂದು ನಾಲ್ಗೆ ಅಲ್ಲ. ಅವ್ರು ಅಧಿಕಾರ ಹಿಡಿದ ಮೇಲೆ ಒಂದ್ ನಾಲ್ಗೆ, ಹಿಡಿಯೋಕ್ ಮುಂಚೆ ಒಂದ್ ನಾಲ್ಗೆ ಇದೆ. ಇವ್ರು ಎರಡೆರಡ್ ನಾಲ್ಗೆ ಇರೋರು ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ ಈಗ ಪಕ್ಷದಲ್ಲಿ. ಆ ಆದ್ರೆ ನಮ್ದು ಏನು ಕಾಂಗ್ರೆಸ್ ಏನ್ ಮಾಡ್ಬೇಕಾಗಿತ್ತು ಅಂದ್ರೆ, ಇಷ್ಟು ವರ್ಷದಲ್ಲಿ ಜನರನ್ನ ಹೇಗೆ ಅಮೆರಿಕದಲ್ಲಿ ಎಜುಕೇಟ್ ಮಾಡಿದಾರಲ್ಲ ಜನನ್ನ, ಆ ರೀತಿ ಶಿಕ್ಷಣವನ್ನ ಮುಖ್ಯವಾಗಿ ಈ ಪ್ರಾಥಮಿಕ ಶಿಕ್ಷಣವನ್ನೆಲ್ಲ ಎಲ್ಲ ಎಲ್ಲವನ್ನು ಸಮಾನಾಂತರ ಮಾಡಿದ್ರೆ ಎಲ್ಲರಿಗೂ ಶಿಕ್ಷಣ ಸಿಗ್ತಾ ಇತ್ತು, ಬೇಸಿಕ್ ಕ್ವಶನ್ ಕೇಳೋಕೆ ಅನುಕೂಲ ಆಗ್ತಾ ಇತ್ತು. ಆದ್ರೆ ಕಾಂಗ್ರೆಸ್ ನಾಯಕರು ಮಾಡಿದ್ದು ಏನು ಅಂದ್ರೆ, ಅವ್ರವರೇ ಶಾಲೆಗಳನ್ನ ತೆರ್ಕೊಂಡ್ಬಿಟ್ರು, ಅವ್ರವರೇ ಕಾಲೇಜುಗಳನ್ನ ತೆರ್ಕೊಂಡ್ಬಿಟ್ಟು ಇಡೀ ದೇಶದ ಶಿಕ್ಷಣವನ್ನ ದುಬಾರಿ ಮಾಡಿದ್ರು. ಎಲ್ಲರಿಗೂ ಸಮಾನ ಶಿಕ್ಷಣ ದೊರೆಯ ದೊರೆಯದಂತೆ ನೋಡ್ಕೊಂಡಿದ್ಕೆ ಇವತ್ತು ಮಾಡಿದವರು ಯಾರೋ ಆ ಪಕ್ಷಕ್ಕೆ ಬಂದು ಸೇರ್ಕೊಂಡು ಸಲಾಂ ಸಲಾಂ ಅಂತ ಮಾಡ್ತಾ ಪಕ್ಷ ಸೇರಿ ಆಮೇಲೆ ತಮ್ಮೆಲ್ಲ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡ್ರು. ಆದ್ರೆ ಇದನ್ನ ಅನುಭವಿಸ್ತಾ ಅನುಭವಿಸ್ತಾ ಇರೋದು ಅದು ಗಾಂಧಿ ಕಟ್ಟಿದಂತ ಈ ಕಾಂಗ್ರೆಸ್ ಅನ್ನೋ ಪಕ್ಷ ಇವತ್ತು ನಲುಗ್ತಾ ಇದೆ. ಇದರಿಂದ ಈಗಲೂ ಕಾಂಗ್ರೆಸ್ ನಾಯಕರು ಯಾರೆಲ್ಲ ಶಾಲೆಗಳನ್ನ ತೆರೆದಿದಾರ, ಮುಂದೆ ಕಾಂಗ್ರೆಸ್ ಬಂದಂತ ಕಾಲಕ್ಕೆ ಈ ಶಾಲೆಗಳನ್ನ ಮುಟ್ಟುಗೋಲು ಹಾಕಿ ಇಡೀ ರಾಷ್ಟ್ರದಲ್ಲಿ ರಾಷ್ಟ್ರೀಕರಣ ಮಾಡ್ಬೇಕಾಗುತ್ತೆ ಶಿಕ್ಷಣವನ್ನ. ಈಗ ಅಮೆರಿಕದಲ್ಲಿ ಜನ ಹದಿನೈದು ದಿವಸಕ್ಕೆ ಯಾಕೆ ಎಲಾನ್ ಮಸ್ಕ್ ಆ ಗೋ ಬ್ಯಾಕ್ ಅಂತ ಯಾಕೆ ಹೇಳ್ತಿದ್ದಾರೆ ಅಂದ್ರೆ ಅಲ್ಲಿ ಜನಕ್ಕೆ ಗೊತ್ತಾಗಿದೆ ಇಡೀ ದೇಶದ ಒಂದು ಎಕಾನಮಿಯನ್ನ ಎಲಾನ್ ಮಸ್ಕ್ ಕಂಟ್ರೋಲ್ ಮಾಡ್ತಾ ಇದ್ದಾನೆ, ಟ್ರಂಪ್ ಕೇವಲ ಒಂದು ಪಪೆಟ್ ತರ ಆಗ್ಬಿಟ್ಟಿದ್ದಾನೆ ಅಂತ ಹೇಳಿ ಅಲ್ಲಿ ಜನ ಹದಿನೈದು ದಿವಸಕ್ಕೆ ಊಹಿಸಿ ಒಂದು ಬೀದಿಗೆ ಇಳಿದಿದ್ದಾರೆ. ಆದ್ರೆ ನಮ್ಮ ದೇಶದ ಜನ ಹನ್ನೆರಡು ವರ್ಷ ಆದ್ರೂ ಬೀದಿಗೆ ಇಳಿತಾ ಇಲ್ಲ. ಅಂದ್ರೆ ಅಂದ್ರೆ ಸಮಾನ ಶಿಕ್ಷಣ ಇದ್ರೆ, ಸಮಾನವಾಗಿ ಹಂಚಿಕೆ ಸಂಪತ್ತಾಗಿದ್ದಿದ್ರೆ ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಕೆಲಸ ಮಾಡೋಕೆ ಸಾಧ್ಯ ಆಗದೆ ಇರೋದ್ರಿಂದಾನೇ ಇಂತಹವ್ರು ಬಂದು ಕೂತ್ಕೊಳ್ಳೋಕಾಯ್ತು. ಇವತ್ತು ಇವ್ರು ವಿಶ್ವದ ರಿಚೆಸ್ಟ್ ಪಾರ್ಟಿ ಆಗಿದ್ದಾರೆ. ಆದ್ರೆ ಇವ್ರು ಯಾ ಏನ್ ಅಂದ್ಕೊಂಡ್ಬಿಟ್ಟಿದ್ರು ಅಂದ್ರೆ ನಂಬರ್ ಒನ್ ನಂಬರ್ ಟೂ ನಮ್ಮನ್ನ ಅಳ್ಳಾಡ್ಸೋರೇ ಇಲ್ಲ ಅಂತ ಅಂದ್ಕೊಂಡಿದ್ರು. ಆದ್ರೆ ಇವ್ರನ್ನ ಇವ್ರನ್ನ ಅಲ್ಲಾಡ್ಸಕ್ಕೆ ಇವಾಗ ದೇವರು ಎಲಾನ್ ಮಸ್ಕ್ ನ ಸೃಷ್ಟಿಸಿದಾನೆ. ಎಲಾನ್ ಮಸ್ಕ್ ಜೊತೆ ಟ್ರಂಪ್ ಅನ್ನ ಸೃಷ್ಟಿಸಿದಾನೆ. ಈಗ ಎಲಾನ್ ಮಸ್ಕ್ ಟ್ರಂಪ್ ಏನ್ ಮಾತಾಡಿದ್ರು ಮೋದಿ ಮೋದಿ ಆ ಹೂ ಹೂ ಅನ್ನೋ ತರ ಸ್ಥಿತಿಯನ್ನ ತಂದ್ಕೊಂಡಿದ್ದಾರೆ. ಆ ರೀತಿ ಇಷ್ಟು ಗಟ್ಟಿ ಸಂವಿಧಾನದಲ್ಲಿ ಈ ಇದುವರೆಗೂ ಯಾರು ಅಮೆರಿಕಕ್ಕೆ ಭೇಟಿ ಕೊಟ್ಟ ಭಾರತದ ಪ್ರಧಾನಿಗಳು ಈ ಮಟ್ಟದ ಒಂದು ನಿಶ ನಿಶ ನಿಶಕ್ತಿಯನ್ನ ಪ್ರದರ್ಶಿಸಿರ್ಲಿಲ್ಲ, ಆ ರೀತಿ ಪ್ರದರ್ಶಿಸಿದ್ದಾರೆ. ಇವ್ರು ಏನು ಹಣವನ್ನ ಅದನ್ನೇ ಎಲಾನ್ ಎಲಾನ್ ಮಸ್ಕ್ ಮತ್ತು ಟ್ರಂಪ್ ಹೇಳ್ತಾ ಇರೋದು, ಇವರು ಇವ್ರ ದೇಶದಲ್ಲಿ ಅತಿ ಹೆಚ್ಚು ತೆರಿಗೆ, ವಿಶ್ವದಲ್ಲಿ ಅತಿ ಹೆಚ್ಚು ತೆರಿಗೆ ಹಾಕ್ತಾರೆ, ನಾವ್ಯಾಕೆ ತೆರಿಗೆ ಹಾಕ್ಬಾರ್ದು ಅಂತ ಕೇಳ್ತಿದ್ದಾರೆ. ಅಂದ್ರೆ ನಿಮ್ಮ ತೆರಿಗೆಯ ಆ ದರ್ಬಾರನ್ನ ಅವರು ಸಹ ಸ್ಟಡಿ ಮಾಡಿದ್ದಾರೆ. ನಿಮ್ಮ ತೆರಿಗೆ ದರ್ಬಾರನ್ನ, ತೆರಿಗೆ ದರ್ಬಾರ್ ಒಂದೇ ಅಲ್ಲ, ನಿಮ್ಮಿಂದ ಅವರು ಕಟ್ ಕಲಿತ ಕೆಟ್ಟ ಗುಣ ಏನಂದ್ರೆ ಆ ಉದ್ಯಮಿಗಳನ್ನ ಇಟ್ಕೊಂಡು ಎಲೆಕ್ಷನ್ ನ ಗೆಲ್ಬಹುದು. ಆದ್ರಿಂದ ನೀವ್ ಹೇಗೆ ಉದ್ಯಮಿಗಳನ್ನ ಇಟ್ಕೊಂಡು ಅವ್ರಿಗೆ ಬೇಕಾದಂತ ಫೇವರ್ ಮಾಡ್ಕೊಡ್ತಾ ಇವತ್ತು ಈ ಸರಿ ಎಲೆಕ್ಷನ್ ನ ಆ ಏನು ಒಂದ್ ರೀತಿ ಹೈಜಾಕ್ ಆಗಿದೆಯಲ್ಲ, ಆ ರೀತಿ ಎಲೆಕ್ಷನ್ ನ ಈ ಇಲ್ಲಿವರೆಗೂ ಸಹ ಅಲ್ಲಿ ಜನ ಬ್ಯಾಲೆಟ್ ಪೇಪರ್ ಅಲ್ಲಿ ಗೆಲ್ಸಿದ್ದಾರೆ. ಮುಂದೆ ನಿಮ್ಮಿಂದ ಕಲಿಬೇಕಾಗಿದೆ ಹೇಗೆ ಆ ಎಲೆಕ್ಷನ್ ನ ಮಿಷಿನ್ಗಳನ್ನ ಹೈಜಾಕ್ ಮಾಡ್ಕೊಂಡು ಎಲೆಕ್ಷನ್ ನ ಗೆಲ್ಬಹುದು ಅನ್ನೋದನ್ನ ನೀವು ಟ್ರಂಪ್ಗೆ ಹೇಳ್ಕೊಟ್ಟು ಬಂದಿದ್ದೀರಾ. ಆದ್ರೆ ಟ್ರಂಪ್ಗೆ ಇವತ್ತು ನಿಮ್ಮನ್ನ ಆ ಇಡೀ ಭಾರತ ವಿಶ್ವದಲ್ಲೇ ಒಂದು ಪ್ರಮುಖ ರಾಷ್ಟ್ರವಾಗಿತ್ತು, ಎಕನಾಮಿಕಲ್ಲಿ ಸಹ ಮತ್ತು ವಾಣಿಜ್ಯೀಕರಣದಲ್ಲೂ ಸಹ. ಆದ್ರೆ ಇವತ್ತು ಟ್ರಂಪ್ ನಿಮ್ಮನ್ನ ಮೂರಾ ಬಟ್ಟೆ ಮಾಡಿ ಮಾರ ಮಾನ ಮರ್ಯಾದೆ ಹರಾಜಾಕಿ ಕಳಿಸಿದಾನೆ. ನೀವು ಅಲ್ಲಿದ್ದಾಗ್ಲೇ ಅಲ್ಲಿಂದ ಅಲ್ಲಿಂದ ನಿಮ್ಮ ಜನನ್ನ ಚೈನು ಕೋಳ ಎಲ್ಲ ಹಾಕಿ ಕಳ್ಸಿದಾನೆ. ಕೋಳ ಅವ್ರಿಗೆ ಹಾಕಿದ್ದಲ್ಲ, ಕೋಳ ಅವ್ರಿಗೆ ಹಾಕಿದ್ರು. ಅವರು ಇಂಡಿವಿಜುವಲ್ ಆಗಿ ನಿಮ್ಮ ಹೆಸರಿನಲ್ಲೇ ಅವ್ರನ್ನ ಗುರುತಿಸೋದು, ಮೋದಿ ರಾಷ್ಟ್ರದವರು, ಮೋದಿ ಪ್ರಧಾನಿ ಆಗಿರುವಂತ ರಾಷ್ಟ್ರದವರು ಅಂತ. ಅಂದ್ರೆ ಕೋಳ ಅವ್ರಿಗೆ ಬಿದ್ದಿದ್ರು, ನಿಜವಾಗ್ಲೂ ಕೋಳ ಹಾಕಿರೋದು ನಿಮಗೇನೆ ಅನ್ನೋದನ್ನ ಆ ವಿಕಟ ವಿಕಟನನ್ನ ತಮಿಳ್ ಪತ್ರಿ ಪತ್ರಿಕೆ ಅದನ್ನ ಆನ್ಲೈನ್ ಪತ್ರಿಕೆ ಹೇಳಿದಕ್ಕೆ ಆ ಪತ್ರಿಕೆಯನ್ನ ಬ್ಯಾನ್ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಪ್ರಜಾಪ್ರಭುತ್ವ ಉಳಿದಿಲ್ಲ. ನೀವು ನಮ್ಮನ್ನ ಬ್ಯಾನ್ ಮಾಡ್ಬೋದು, ನಮ್ಮ ದೇಶದಲ್ಲಿರುವ ಪತ್ರಿಕೆಗಳನ್ನ ಬ್ಯಾನ್ ಮಾಡ್ಬೋದು, ನೀವು ಎಲಾನ್ ಮಸ್ಕ್ ಅನ್ನ ಬ್ಯಾನ್ ಮಾಡಕ್ಕಾಗಲ್ಲ, ಟ್ರಂಪ್ ಅನ್ನ ಬ್ಯಾನ್ ಮಾಡಕ್ಕಾಗಲ್ಲ. ಅವ್ರು ಕೇಳಿದ್ದೆಲ್ಲ ನೀವು ಕೊಟ್ರೆ ಮಾತ್ರ ನೀವು ಭಾರತದಲ್ಲಿ ಉಳ್ಕೊಳಕ್ ಸಾಧ್ಯ. ಅದನ್ನೇ ನಾವು ಹೇಳ್ತಾ ಇದ್ವು ಅವತ್ತು.
ಈಸ್ಟ್ ಇಂಡಿಯಾ ಕಂಪನಿ ಇವತ್ತು ಮೋದಿ ಮೋದಿ ಅಂಡ್ ಕಂಪನಿ ಇವತ್ತು ನಮ್ಮ ದೇಶವನ್ನ ಎಲಾನ್ ಮಸ್ಕ್ಗೆ ಅಡ ಇಡೋಕೆ ಹೊರಟಿದ್ದಾರೆ, ಬೊಗ್ಗೆ ಹಾಕಕ್ ಹೊರಟಿದ್ದಾರೆ ಅಂತ ಹೇಳಿ ಇವ್ರು ಇಷ್ಟು ಹಣವನ್ನ ಗಳಿಸಿದಾರಲ್ಲ, ಇದು ಸಹ ಟ್ರಂಪ್ ಕಣ್ಣಿಗೆ ಬಿದ್ದಿದೆ. ಇವತ್ತು ಟ್ರಂಪ್ ಅಲ್ಲೇ ಇದ್ರು, ಅಮೆರಿಕದಲ್ಲೇ ಇದ್ರು, ಮೋದಿ ಏನೇನ್ ಮಾಡ್ತಾರೆ ಅಂತ ಕ್ಷಣ ಕ್ಷಣದ ರಿಪೋರ್ಟ್ ಪಡ್ಕೊಳ್ತಾ ಇದ್ದಾರೆ. ಮೋದಿ ಹೇಗೆ ರಿಚೆಸ್ಟ್ ಪಾರ್ಟಿ ಕಟ್ಟಿದ್ದಾರೆ, ಮೋದಿ ಹೇಗೆ ವಿಶ್ವಗುರು ಆದ್ರು, ನೀವು ವಿಶ್ವಗುರು ಅಂತ ಹೇಳ್ಕೊಂಡು ಹೇಳ್ಕೊಂಡು ಓಡಾಡಿದ್ಕೆ ಓಡಾಡಿದ್ಕೆ ನೀವು ಓಡಾಡಿದ್ಕೆ ವಿಶ್ವ ಇವು ಇವ್ರು ಯಾರು ವಿಶ್ವಗುರು, ಇವ್ರು ಏನು ಇನ್ನೂ ಎಂಬತ್ತು ಕೋಟಿ ಜನರಿಗೆ ಆಹಾರ ಭದ್ರತಾ ಕಾಯ್ದೆಯಲ್ಲಿ ಅನ್ನವನ್ನ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ, ಇವ್ರು ಯಾವ ಮಹಾ ವಿಶ್ವಗುರು ಅಂತ ಹೇಳಿ ಇವತ್ತು ಎಲಾನ್ ಮಸ್ಕ್ ನಿಮ್ಮನ್ನು ಎಲಾನ್ ಮಸ್ಕ್ ಹೇಳಿದಾಗೆ ಇವತ್ತು ಟ್ರಂಪ್ ನಿಮ್ಮನ್ನು ಹೊಡೆದಾಕಿದ್ದಾನೆ. ಅದೇ ರೀತಿ ಎಲಾನ್ ಮಸ್ಕ್ ಸಹ ನಿಮ್ಮ ಎಲ್ಲ ಹಣಕಾಸು ವಹಿವಾಟನ್ನ ಇಡೀ ವಿಶ್ವ ಮಟ್ಟದಲ್ಲಿ ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಈ ರೀತಿ ನೀವು ಎಷ್ಟೇ ದುಡಿದಿಟ್ರು ಕೊನೆಗೆ ಅವತ್ತಿನ ರಾಜರ ರಾಜ ಮಹಾರಾಜರು ಹೇಗೆ ಈಸ್ಟ್ ಇಂಡಿಯಾ ಕಂಪನಿಗೆ ತಮ್ಮನ್ನು ತಾವು ಕೊಟ್ಟು ಮಾರ್ಕೊಂಡ್ರಲ್ಲ, ನೀವು ಅದೇ ರೀತಿ ನೀವು ಎಷ್ಟೇ ಹೊಡೆದಿಟ್ಕೊಂಡಿದ್ರು ಮುಂದೆ ಆ ಎಲ್ಲ ಸಂಪತ್ತು ಎಲಾನ್ ಮಸ್ಕ್ ಪಾಲಾಗುತ್ತಾ ಅನ್ನೋ ಒಂದು ಭವಿಷ್ಯ ಕಾಣ್ತಾ ಇದೆ. ಒಟ್ಟಾರೆ ನೀವು ಇಷ್ಟು ಹಣವನ್ನ ಗಳಿಸಿದ್ರಲ್ಲ, ಅವತ್ತು ಚಂದ್ರಚೂಡ್ಗೆ ಎಲ್ಲ ಅವಕಾಶ ಇತ್ತು. ಈ ಹಣವನ್ನ ಒಂದ್ ಕಡೆ ಇಡಬೇಕು, ಇದು ಈ ಪ್ರಕರಣದ ಕರೆಕ್ಟ್ ಆಗಿ ಕ್ಲಿಯರ್ ಆಗೋವರೆಗೂ ಈ ಹಣವನ್ನ ಬಳಕೆ ಮಾಡಬಾರ್ದು, ಇದು ರಾಷ್ಟ್ರದ ಹಣ ಅಂತ ಹೇಳಿ ಇಡ್ಬೋದಿತ್ತು. ಆದ್ರೆ ನೀವು ಪಿ ಎಂ ಫಂಡ್ದೇ ಇದುವರೆಗೂ ನೀವು ಯಾವ ಲೆಕ್ಕ ಲೆಕ್ಕವನ್ನ ಕೊಟ್ಟಿಲ್ಲ. ಆದ್ರೆ ಈ ಹಣಕ್ಕೆ ನೀವು ಎಲ್ಲಿ ಲೆಕ್ಕವನ್ನ ಕೊಡ್ತೀರಾ? ಒಟ್ಟಾರೆ ಈ ಹಣವನ್ನ ಬಳಸ್ಕೊಂಡು ನಮ್ಮ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಹತ್ಯೆ ಮಾಡಲಾಗಿದೆ. ನೀವು ನೀವು ಗಾಂಧೀಜಿಯವರನ್ನ ಹತ್ಯೆ ಮಾಡ್ತಾ ಇದ್ದೀರಾ. ನೀವು ಸಂವಿಧಾನದಲ್ಲಿ ಆ ಹಿಂದೂ ದೇವರ ಫೋಟೋಗಳನ್ನ ಹಾಕಿದ್ದೀರಾ ಅಂದ್ರೆ ನೀವು ಇನ್ನೂ ಸಂವಿಧಾನ ವ್ಯವಸ್ಥೆಯಲ್ಲಿ ಇದ್ದೀರಾ? ಖಂಡಿತ ಇಲ್ಲ. ಆದ್ರೆ ಇದನ್ನ ಪ್ರಶ್ನಿಸೋಕೆ, ನಮ್ಮ ಜನರನ್ನ ಸಬಲೀಕರಣ ಆಗೋಕೆ ನೀವು ಬಿಡ್ತಾ ಇಲ್ಲ. ಒಂದು ಒಂದು ಕಡೆ ಕಾಂಗ್ರೆಸ್ ನಾಯಕರ ಎಲ್ಲ ಶಾಲಾ ಕಾಲೇಜುಗಳನ್ನ ತೆರ್ಕೊಂಡು ಇವತ್ತು ಶಿಕ್ಷಣವನ್ನ ಅತಿ ಹೆಚ್ಚು ಅತಿ ಹೆಚ್ಚು ಕಾಸ್ಟ್ಲಿ ಮಾಡಿದ್ದು ಕಾಂಗ್ರೆಸ್ ನಾಯಕರು ಮತ್ತು ಅದ್ರ ಜೊತೆ ಈಗ ಬಂದ ಬಿಜೆಪಿ ನಾಯಕರು. ಇವರೆಲ್ಲ ರಾಜಕೀಯ ನಾಯಕರು ಒಂದೇ ಕ್ಯಾಸ್ಟ್, ಅವ್ರದ್ದೇನಿದ್ರು ಹಣ ಹಣವಂತರ ಕ್ಯಾಸ್ಟ್. ಆದ್ರಿಂದ ಬೇರೆ ಬೇರೆಯವರಿಗೆ ಜನಗಣತಿ ಜಾತಿ ಗಣತಿ ಮಾಡಬಾರ್ದು ಅಂತ ಹೇಳಿ ಹೇಳ್ತಾರೆ. ಅದ್ರಲ್ಲಿ ರಾಹುಲ್ ಗಾಂಧಿ ಅಂತವ್ರು ಇವರನ್ನ ಇವ್ರ ಇವ್ರ ಮಧ್ಯ ಒಬ್ಬೊಬ್ರಿದ್ರೆ ಏನು ಸಾಕಾಗ್ತಾ ಇಲ್ಲ. ಇಲ್ಲಿ ಜನ ಎಚ್ಚೆತ್ಕೊಳ್ಬೇಕು, ಜನಕ್ಕೆ ಇಷ್ಟೇ ಗೊತ್ತಾಗ್ಬೇಕು, ನಮ್ಮನ್ನ ಲೂಟಿ ಮಾಡ್ತಾ ಇದ್ದಾರೆ. ಸ್ವಾಮಿನಿ ಅಂತ ಒಂದು ಯೋಜನೆ ತರ ಸ್ವಾಮಿನಿ ಅಂತ ಒಂದು ಯೋಜನೆಯಲ್ಲಿ ನಿಮ್ಮ ಭೂಮಿಯನ್ನ ಬೊಗ್ಗೆ ಹಾಕಿಸ್ಕೊಂಡು ಮುಂದೆ ನೀವು ಭೂಮಿಯ ಒಡೆಯರಾಗೋದನ್ನ ತಪ್ಪಿಸಿ ಎಲ್ಲವನ್ನು ಕಂಪನಿಗಳಿಗೆ ಮಾರಿ ಈಗ ಹೇಗೆ ಆ ಈಗ ಈಗ ಹೇಗೆ ಇವರು ಧರ್ಮಸ್ಥಳ ಆ ಗ್ರಾಮೀಣ ಅಭಿ ಅಭಿವೃದ್ಧಿ ಸಂಘದವರು ಸಾಲವನ್ನು ಕೊಟ್ಟು ಜನರನ್ನ ಮೂವತ್ತು ನಲವತ್ತು ಪರ್ಸೆಂಟ್ ಒಂದು ಬಡ್ಡಿ ಪಡಿತಾ ಇದಾರಲ್ಲ, ಅದು ಯಾವ ಬ್ಯಾಂಕಿಂದನೂ ಹಣವನ್ನು ತರದೆ ಮಂಜುನಾಥನ ಹುಂಡಿನಿಂದ ತಂದು ಜನಕ್ಕೆ ಹಣ ಕೊಟ್ಬಿಟ್ಟು ಇವತ್ತು ಬಡ್ಡಿ ಪಡಿತಾ ಇದಾರೆ. ಅವ್ರ ಮೇಲೆ ಕೇಸು ಹಾಕಕ್ ಸಾಧ್ಯ ಆಗ್ತಾ ಇಲ್ಲ. ಅದ್ರಲ್ಲೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಆ ಏನು ಸಮಾಜವಾದಿ ಮುಖ್ಯಮಂತ್ರಿ ಅಂತ ಹೇಳ್ಕೊಳ್ಳುವಂತ ಸಿದ್ದರಾಮಯ್ಯ ಇದಾರೆ. ಶೇಮ್, ಅವ್ರು ಇದುವರೆಗೂ ಆ ಧರ್ಮಸ್ಥಳ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಅವ್ರಿಗೆ ಒಂದೇ ಒಂದು ಪ್ರಶ್ನೆ ಕೇ ಪ್ರಶ್ನಿಸಿ ನೋಟಿಸ್ ಅನ್ನ ಕೊಟ್ಟಿಲ್ಲ. ಈ ಈ ಈ ಎಲ್ಲ ವ್ಯವಸ್ಥೆಯನ್ನ ಹದ ಮಾಡ್ಕೊಂಡು ಇವರೆಲ್ಲ ಯಾಕೆ ರೆಡಿ ಆಗ್ತಾ ಇದಾರೆ ಅಂದ್ರೆ, ಇವ್ರಿಗೆ ಇನ್ನು ಮುಂದೆ ಕಾಂಗ್ರೆಸ್ ನಲ್ಲಿ ನೀವು ಪ್ರಜಾಪ್ರಭುತ್ವ ಸತ್ ವ್ಯವಸ್ಥೆಯಲ್ಲಿ ಇರ್ಬೇಕು ಅಂತ ಕೇಳ್ತಿದ್ರೆ ಇವರೆಲ್ಲ ಬಿಜೆಪಿಗೆ ಹೋಗೋಕೆ ಬಿಜೆಪಿ ಅಜೆಂಡಾಗಳನ್ನ ರೆಡಿ ಆಗ್ತಾ ಇದ್ದಾರೆ. ಕಾಂಗ್ರೆಸ್ ಅಲ್ಲಿರುವ ಬಿಜೆ ಎಷ್ಟೋ ಕಾಂಗ್ರೆಸ್ ನಲ್ಲಿ ಬಿಜೆಪಿಯ ಮುಖವಾಡಗಳು ಅಲ್ಲಲ್ಲೇ ಅವಿತು ಕೂತ್ಕೊಂಡಿದಾವೆ. ಇದನ್ನ ಕ್ಲೀನ್ ಮಾಡಿದಾಗ, ಜನಕ್ಕೆ ಶಿಕ್ಷಣ ಕೊಟ್ಟಾಗ ಮತ್ತೆ ನಾವು ಅಮೆರಿಕದಂತ ರಾಷ್ಟ್ರವನ್ನ ಕಟ್ಟಕ್ ಸಾಧ್ಯ ಆಗ್ತದೆ. ಯಾವುದು ಅಸಾಧ್ಯವಲ್ಲ. ಅಮೆರಿಕದನ್ನ ಅಮೆರಿಕವನ್ನೇ ನಾವು ಮೀರಿಸುವಂತ ರಾಷ್ಟ್ರವನ್ನ ಕಟ್ಬೇಕು. ಅದಕ್ಕೆ ಬೇಕಾಗಿರೋದು ಡೆಮ್ಮಿ ಡೆಮ್ಮಿ ದೇಶಭಕ್ತಿ ಅಲ್ಲ, ನಿಜವಾದ ದೇಶಭಕ್ತಿ. ಈ ರೀತಿ ದೇಶದ ಹಣವನ್ನ ಲೂಟಿ ಮಾಡುವಂತಹ ಆ ಸಟ್ಟ ಸಟ್ಟಾ ಬಜಾರ್ ಅವ್ರು ಬರಬಾರ್ದು. ನಿಜವಾಗ್ಲೂ ದೇಶವನ್ನ ಕಟ್ಟಿದಂತ ಗೋಖಲೆ ಗೋಖಲೆ ತಯಾರು ಮಾಡಿದ್ರು ಗಾಂಧೀಜಿಯವನ್ನ ಗಾಂಧೀಜಿಯವರನ್ನ ಗಾಂಧೀಜಿ ಇಡೀ ರಾಷ್ಟ್ರವನ್ನ ತಯಾರು ಮಾಡಿದ್ರು. ಆ ರೀತಿ ಒಬ್ಬ ವ್ಯಕ್ತಿ ಇಷ್ಟೆಲ್ಲ ಬದಲಾವಣೆ ಮಾಡಿದ ದೇಶದಲ್ಲಿ ಇವರು ಸ್ವಲ್ಪ ನೆರಳಿನಂತೆ ಬಂದಿದ್ದಾರೆ. ಖಂಡಿತ ಈ ದೇಶ ಇವ್ರನ್ನೆಲ್ಲರ ಒಂದು ಸಂಕೋಲೆಯಿಂದ ಬಿಡಿಸ್ಕೊಳ್ಳುತ್ತೆ. ಮುಂದೊಂದ್ ದಿನ ಮತ್ತೆ ವಿಶ್ವಕ್ಕೆ ನಂಬರ್ ಒನ್ ಆಗಿ ಆ ನಿಲ್ಲೋಕೆ ಸಾಧ್ಯ ಇದೆ. ಆ ನಿಟ್ಟಿನಲ್ಲಿ ಜನ ಯೋಚನೆ ಮಾಡ್ಬೇಕಾಗಿದೆ. ಈ ರಾಜಕಾರಣಿಗಳು ಇವರು ನಮ್ ತಮ್ಮ ಆದಾಯ ಮಾಡ್ಕೊಳ್ಳೋಕೆ ನಮ್ಮ ದೇಶವನ್ನ ಇವರಿಗೆ ಗುತ್ತಿಗೆ ಕೊಡಬಾರ್ದು. ಇವತ್ತು ನಂಬರ್ ಒನ್ ನೀವೇ ಹೇಗಾದ್ರಿ, ಹೇಗೆ ದುಡ್ಡನ್ನ ಹಣವನ್ನ ತಂದ್ರಿ, ಎಲ್ಲಿಂದ ತಂದ್ರಿ ಅಂತ ಪ್ರತಿಯೊಬ್ಬ ಭಾರತೀಯ ಪ್ರಜೆ, ಮುಖ್ಯವಾಗಿ ನಮ್ಮ ದೇಶದಲ್ಲಿ ಕರಪ್ಟ್ ಆಗಿರೋದು ಯಾರಂದ್ರೆ ಆ ರೈತರಲ್ಲ, ಅನಕ್ಷರಸ್ಥರಲ್ಲ, ಕರಪ್ಟ್ ಆಗಿರೋದು ಈ I T sector ಹೋಗಿ ಲಕ್ಷ ಲಕ್ಷ ದುಡಿರಿ ಅಂತ ಹೇಳಿ ಅವತ್ತಿನ ಕಾಂಗ್ರೆಸ್ ಸರ್ಕಾರ ಅವರಿಗೆಲ್ಲ ಅನುವು ಮಾಡ್ಕೊಡ್ತಲ್ಲ. ಈ ಐ ಟಿಗೆ ಹೋದಂತಹ ಈ I T I T ಪ್ರಜೆಗಳು ಇವತ್ತು ದೇಶವನ್ನ ಬ ದೇಶವನ್ನ ದೊಡ್ಡ ಬಜಾರ್ ಮಾಡಿದ್ದಾರೆ. ಅವ್ರಿಗೆ I T ಇದ್ರೆ ಸಾಕು, ಒಂದ್ ದಿನಕ್ಕೆ ಅರವತ್ತು ಗಂಟೆ ಎಪ್ಪತ್ತು ಗಂಟೆ ದುಡಿಯೋದು, ಶಾಪಿಂಗ್ ಮಾಡೋದು, ಇಷ್ಟೇ ಜೀವನ ಆಗಿದೆ. ಅಷ್ಟೇ ಜೀವನ ಅಲ್ಲ, ನೀವು ಇಡೀ ವಿಶ್ವ ವಿಶ್ವದತ್ತ ನೋಡ್ತಿರೋ ಹಾಗೆ ಭಾರತವನ್ನು ನೋಡ್ಬೇಕು. ಆದಾಯ ಕಡಿಮೆ ಆದ್ರೂ ಸಹ ದೇಶದ ಜ ದೇಶಕ್ಕೆ ನನ್ನ ಕೊಡುಗೆ ಏನು ಅಂತ ಪ್ರಶ್ನೆ ಮಾಡ್ಕೊಂಡಾಗ ಈ ದೇಶದಲ್ಲಿ ಒಂದು ಬದಲಾವಣೆ ಗಾಳಿ ಬರೋಕ್ ಸಾಧ್ಯ ಆಗುತ್ತೆ. ಇಲ್ಲ ಅಂದ್ರೆ ಅವ್ರು ಈಗಾಗ್ಲೇ ಸಟ್ಟಾ ಬಜಾರ್ ಅವ್ರು ಹೆದರಿ ಕೂತಿದ್ದಾರೆ. ಅವರನ್ನ ನೀವೆಲ್ಲ ಜನಸಾಮಾನ್ಯರು ಪ್ರಶ್ನೆ ಮಾಡಿ ಬೀದಿಗಿಳಿದು ಪ್ರಶ್ನೆ ಮಾಡಿದ್ರೆ ಅವ್ರು ಯಾವತ್ತೋ ಮುದುರ್ಕೊ ಮುದ್ರ ಮುದ್ರಿ ದೇಶ ಬಿಟ್ಟು ಓಡ್ತಾ ಇದ್ರು. ಆದ್ರೆ ನೀವ್ ಯಾರು ಪ್ರಶ್ನೆ ಮಾಡ್ತಿಲ್ಲ. ಭಾರತೀಯ ಪ್ರಜೆಗಳು, ಕರ್ನಾಟಕದ ಪ್ರಜೆಗಳು, ನೀವು ಪ್ರಶ್ನೆ ಮಾಡಿ ಆಗ ಅವರು ಪ್ರತಿಯೊಬ್ಬ ಪ್ರಜೆಗಳಿಗೆ ಎಷ್ಟು ಜನ ನಾವು ಜೈಲಿಗೆ ತುಂಬ್ತಾರೆ. ನಮ್ಮ ದೇಶದಲ್ಲಿ ಪೊಲೀಸರ ಸಂಖ್ಯೆಗಿಂತ ಜನರ ಸಂಖ್ಯೆನೇ ಜಾಸ್ತಿ ಇದೆ. ಆದ್ರಿಂದ ಪ್ರಶ್ನೆ ಮಾಡಿದಾಗ ಅವರು ಬಾಯಿ ಮುಚ್ಚಕ್ಕಾಗಲ್ಲ. ನಿರ್ಮಲಾ ಸೀತಾರಾಮನ್ನ ಪ್ರಶ್ನೆ ಮಾಡಿ, ನಮಗ್ ಮಾತ್ರ ಇದು ಇದಾಗ್ತಿರಲ್ಲ, ಏನು ಟ್ಯಾಕ್ಸ್ ಆಗ್ತಿರಲ್ಲ, ಉದ್ಯಮಿಗಳಿಗೆ ಎಷ್ಟು ಟ್ಯಾಕ್ಸ್ ಹಾಕ್ತಿದ್ರ ಅಂತ ಪ್ರಶ್ನೆ ಮಾಡಿ. ಈ ಪ್ರಶ್ನೆ ಮಾಡಿದಾಗ್ಲೇ ಮಾತ್ರ ನಿಮ್ಗೆ ಮತ್ತೆ ನಮ್ಮ ಸ್ವತಂತ್ರ ಭಾರತ ನಮಗ್ ಸಿಗೋಕ್ ಸಾಧ್ಯ. ಇದಾಗಿತ್ತು ನೇರ ಪ್ರಸಾರದಲ್ಲಿ. ಮತ್ತೊಂದು ನೇರ ಪ್ರಸಾರದಲ್ಲಿ ಮತ್ತಷ್ಟು ವಿಚಾರಗಳನ್ನ ಮಾತನಾಡ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಾವು ಜರ್ನಲಿಸಂ ಬಂದು ಕೇವಲ ಸಂಬಳ ತಗೊಂಡು ಜೀವನ ಮಾಡ್ಬೇಕು ಅಂದಿದ್ರೆ ಯಾವ್ದೋ ಒಂದು ಗೋಧಿ ಮೀಡಿಯಾದಲ್ಲಿ ಜಿ ಹುಜೂರ್ ಅಂತ ಸಲಾಮ್ ಹೊಡಿತಾ ಮಾಡ್ಬೋದಿತ್ತು. ಆದ್ರೆ ಇವತ್ತು ನಮಗೆ ನಮ್ಮ ದೇಶವನ್ನ ಹೇಗೆ ಕಳ್ಕೊಳ್ತಾ ಇದೀವಿ ಅನ್ನೋ ದುಃಖದಿಂದ ನಾವು ಇಷ್ಟೆಲ್ಲ ಮಾತನಾಡ್ತಿದೀವಿ. ಇದಕ್ಕೆ ನಿಮ್ಮ ಸ್ಪಂದನೆ ಬೇಕು. ನಮ್ಮ ದೇಶವನ್ನ ಉಳಿಸೋಕೆ ನಮ್ ಜೊತೆ ಕೈ ಜೋಡಿಸಿ. ನಮಸ್ಕಾರ.
ಸಿ ಎನ್ ಎನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.